ತಾಯಿ ಕಾಳಿಂಗ ಸರ್ಪ ಮರಿಗಳು ಹುಟ್ಟುವಾಗ ಏಕೆ ಅಲ್ಲಿಂದ ಓಡಿ ಹೋಗುತ್ತದೆ? ಇವುಗಳ ಜನನ ಹೇಗೆ ಆಗುತ್ತದೆ ಗೊತ್ತಾ? ಇವುಗಳು ಏಕೆ ತಕ್ಷಣ ಆಕ್ರಮಣ ಮಾಡುವುದಿಲ್ಲ? ಸ್ನೇಹಿತರೆ, ಹಾವುಗಳು ಎಂದರೆ ಯಾರಿಗೆ ತಾನೇ ಭಯ ಇಲ್ಲ ಹೇಳಿ? ಎಂತಹ ವ್ಯಕ್ತಿಯಾದರೂ ಒಂದು ಕ್ಷಣ ಭಯ ಪಡಲೇಬೇಕು. ಏಕೆಂದರೆ ಹಾವುಗಳು ಜೀವ ತೆಗೆಯುವಂತಹ ವಿಷವನ್ನು ಹೊಂದಿರುತ್ತವೆ. ಆದರೆ ಎಲ್ಲ ಹಾವುಗಳು ಹೀಗಿರುವುದಿಲ್ಲ. ನಾಗರ ಹಾವು, ಕಾಳಿಂಗ ಸರ್ಪ, ಕೊಳಕುಮಂಡಲ, ಇಂಡಿಯನ್ ಕ್ರೈಟ್, ರಸೆಲ್ ವೈಪರ್ ಹೀಗೆ ಸಾಕಷ್ಟು ಹಾವುಗಳು ತುಂಬಾ ಅಪಾಯಕಾರಿ ಹಾವುಗಳ ಸಾಲಿನಲ್ಲಿ ಬರುತ್ತವೆ. ಕಾಳಿಂಗ ಸರ್ಪ ಸಾಮಾನ್ಯವಾಗಿ ದಕ್ಷಿಣ ಪೂರ್ವ ಏಷ್ಯಾ, ಇಂಡೋನೇಷ್ಯಾ, ಫಿಲಿಪೈನ್ಸ್ಗಳಲ್ಲಿ ಕಾಣಸಿಗುತ್ತದೆ. ಇತರ ಹಾವುಗಳಂತೆ ಕಾಳಿಂಗ ಸರ್ಪವು ಹೆಚ್ಚಾಗಿ ಜನವಸತಿ ಪ್ರದೇಶದಲ್ಲಿ ಕಾಣಸಿಗುವುದಿಲ್ಲ. ಏಕೆಂದರೆ ಇವುಗಳು ಹಾವಿನ ಜಾತಿಯಲ್ಲಿಯೇ ತುಂಬಾ ನಾಚಿಕೆ ಸ್ವಭಾವದ ಹಾವುಗಳಾಗಿದ್ದು ಮನುಷ್ಯರಿಗೆ ಹೆಚ್ಚಾಗಿ ಕಾಣಿಸದೆ ಅಡಗಿಕೊಳ್ಳುತ್ತವೆ. ಆದರೆ ಅಗತ್ಯ ಬಿದ್ದಾಗ ಇವುಗಳು ತುಂಬಾ ಆಕ್ರಮಣಕಾರಿಯಾಗಿ ಬದಲಾಗುತ್ತವೆ. ಇನ್ನು ಈ ಹಾವುಗಳಲ್ಲಿ ಒಂದು ಸಾಮಾನ್ಯ ಹಾವಿನ ಉದ್ದ ಸುಮಾರು ಹನ್ನೆರಡರಿಂದ ಹದಿನೈದು ಫೀಟ್ಗಳವರೆಗೆ ಇರುತ್ತದೆ ಹಾಗೂ ಸುಮಾರು ಇಪ್ಪತ್ತು ಕೆಜಿಗಳಷ್ಟು ತೂಕವನ್ನು ಕೂಡ ಹೊಂದಿರುತ್ತವೆ. ಜೊತೆಗೆ ಈ ಹಾವುಗಳು ಅರ್ಧ ಇಂಚಿನಷ್ಟು ಉದ್ದದ ಹಲ್ಲುಗಳನ್ನು ಹೊಂದಿದ್ದು ಅದರಲ್ಲಿ ಅಪಾಯಕಾರಿ ವಿಷ ತುಂಬಿರುತ್ತದೆ. ಇವುಗಳು ಕವಲೊಡೆದ ನಾಲಿಗೆಯನ್ನು ಹೊಂದಿದ್ದು ಅದರ ಸಹಾಯದಿಂದ ವಾತಾವರಣದ ಮಾಹಿತಿಯನ್ನು ಪಡೆಯುತ್ತವೆ. ಇದೇ ಕಾರಣಕ್ಕೆ ಈ ಹಾವುಗಳು ಪದೇ ಪದೇ ನಾಲಿಗೆಯನ್ನು ಹೊರಚಾಚುತ್ತಿರುತ್ತವೆ. ಅಂದರೆ ನಾಲಿಗೆ ಹೊರಚಾಚುವ ಮೂಲಕ ಇವುಗಳು ಬೇಟೆಯ ವಾಸನೆಯನ್ನು ಪತ್ತೆ ಹಚ್ಚಿ ಅದರ ಸ್ಥಾನವನ್ನು ಕಂಡುಹಿಡಿಯುತ್ತವೆ. ಜೊತೆಗೆ ನಾಲಿಗೆ ಸಹಾಯದಿಂದ ಭೂಮಿಯ ಕಂಪನವನ್ನು ಕೂಡ ಗ್ರಹಿಸುತ್ತವೆ. ಇವುಗಳು ಸಾಮಾನ್ಯವಾಗಿ ಕಾಡುಗಳಲ್ಲಿ, ತೇವಾಂಶ ಇರುವ ಪ್ರದೇಶಗಳಲ್ಲಿ, ಹೊಲಗಳ ಬಿಲಗಳಲ್ಲಿ ವಾಸಿಸುತ್ತವೆ. ಇದರ ಜೊತೆಗೆ ಇವುಗಳು ಉತ್ತಮ ಈಜುಗಾರ ಹಾವುಗಳು ಕೂಡ ಆಗಿರುತ್ತವೆ. ಕಾಳಿಂಗ ಸರ್ಪಗಳ ಕುತ್ತಿಗೆಯ ಭಾಗ ಚಪ್ಪಟೆಯಾಗಿದ್ದು ಇದರಿಂದ ಇವುಗಳಿಗೆ ಹೆಡೆ ಎತ್ತಲು ಸಹಾಯವಾಗುತ್ತದೆ. ಇವುಗಳ ಹೆಡೆ ಎತ್ತುವಿಕೆಯು ತನಗೆ ಅಪಾಯವಿದೆ ಎಂಬುವ ಸೂಚನೆಯಾಗಿರುತ್ತದೆ. ಅಷ್ಟಕ್ಕೂ ಈ ಕಾಳಿಂಗ ಸರ್ಪಗಳ ಜನನ ಹೇಗೆ ಆಗುತ್ತದೆ, ಇವುಗಳು ತಮ್ಮ ಉಳಿವಿಗಾಗಿ ಯಾವೆಲ್ಲ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಎನ್ನುವಂತಹ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋ ಮೂಲಕ ನಾವು ತಿಳಿದುಕೊಳ್ಳೋಣ ಬನ್ನಿ. ಸೊ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮಾಹಿತಿ ಇಷ್ಟ ಆದರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಸ್ನೇಹಿತರೆ, ಹಾವುಗಳ ರಾಜ ಎಂದು ಕರೆಯಲ್ಪಡುವ ಈ ಕಾಳಿಂಗ ಸರ್ಪದ ವಿಷ ನ್ಯೂರೋಟಾಕ್ಸಿನ್ ಆಗಿದ್ದು ನೇರವಾಗಿ ನರಮಂಡಲದ ಮೇಲೆ ಪರಿಣಾಮ ಬೀರುತ್ತದೆ ಹಾಗೂ ಕಡಿತಕ್ಕೆ ಗುರಿಯಾದ ವ್ಯಕ್ತಿಯ ಅಥವಾ ಪ್ರಾಣಿಯ ಹೃದಯ ಬಡಿತವನ್ನು ನಿಲ್ಲಿಸುತ್ತದೆ. ಈ ಹಾವಿನ ಕಣ್ಣಿನ ಕೆಳಗೆ ಒಂದು ವಿಶೇಷವಾದ ಗ್ರಂಥಿ ಇದ್ದು ಇದರ ಸಹಾಯದಿಂದ ಇದು ವಿಷ ಉತ್ಪತ್ತಿ ಮಾಡುತ್ತದೆ. ಇದರಿಂದಾಗಿ ಯಾವಾಗ ಈ ಹಾವು ಆಕ್ರಮಣ ಮಾಡುತ್ತದೆ ಆ ಸಮಯದಲ್ಲಿ ಹಲ್ಲುಗಳಿಂದ ವಿಷ ಹೊರಗಡೆ ಬರುತ್ತದೆ. ಇದು ಒಂದು ಬಾರಿ ಕಚ್ಚಿದಾಗ ಇತರ ಹಾವುಗಳಿಗಿಂತ ಅಧಿಕ ಪ್ರಮಾಣದಲ್ಲಿ ವಿಷವನ್ನು ಹೊರಹಾಕುತ್ತದೆ. ಆದರೆ ಆ ವಿಷದ ತೀವ್ರತೆ ಇತರ ಅಪಾಯಕಾರಿ ಹಾವುಗಳಿಗಿಂತ ಸ್ವಲ್ಪ ಕಡಿಮೆ ಇರುತ್ತದೆ. ಇನ್ನು ಈ ಕಾಳಿಂಗ ಸರ್ಪಗಳು ಚಿಕ್ಕ ಹಾವುಗಳನ್ನು, ಚಿಕ್ಕ ಸಸ್ತನಿಗಳನ್ನು ತಮ್ಮ ಆಹಾರವನ್ನಾಗಿಸಿಕೊಳ್ಳುತ್ತವೆ. ಇವುಗಳು ತಮ್ಮ ಆಹಾರವನ್ನು ಜಗಿದು ತಿನ್ನುವುದಿಲ್ಲ, ಬದಲಿಗೆ ನೇರವಾಗಿ ನುಂಗುತ್ತವೆ. ಆದರೆ ಇವುಗಳು ತಮ್ಮ ಆಹಾರವನ್ನು ಜೀರ್ಣಿಸಿಕೊಳ್ಳಲು ಹೊಟ್ಟೆಯೊಳಗಿರುವ ಶಕ್ತಿಶಾಲಿ ಆಸಿಡ್ ಅನ್ನು ಬಳಸಿಕೊಳ್ಳುತ್ತವೆ. ವೀಕ್ಷಕರೇ, ಈ ಕಾಳಿಂಗ ಸರ್ಪದ ಜೀವನ ಚಕ್ರ ಬೇರೆ ಹಾವುಗಳ ಜೀವನ ಚಕ್ರಕ್ಕೆ ಸಮನಾಗಿರುತ್ತದೆ. ಆದರೆ ಇವುಗಳಲ್ಲಿ ಕೆಲವೊಂದು ವಿಶೇಷತೆಗಳಿದ್ದು ಅವುಗಳನ್ನು ಈಗ ನೋಡ್ತಾ ಹೋಗೋಣ.
ಸ್ನೇಹಿತರೆ, ಮಿಲನ ಕಾಲದಲ್ಲಿ ಹೆಣ್ಣು ಕಾಳಿಂಗ ಸಾಮಾನ್ಯವಾಗಿ ಹಲವಾರು ಗಂಡು ಕಾಳಿಂಗ ಸರ್ಪಗಳಿಗೆ ಸಂದೇಶ ಕಳಿಸುತ್ತದೆ. ಇವುಗಳ ಮಿಲನ ಕಾಲದಲ್ಲಿ ಹೆಣ್ಣು ಕಾಳಿಂಗ ಗಂಡು ಕಾಳಿಂಗವನ್ನು ಆಕರ್ಷಿಸಲು ಒಂದು ರೀತಿಯ ವಿಶೇಷವಾದ ಫೆರೋಮೋನ್ ಅನ್ನು ಹೊರಡಿಸುತ್ತಾ ಇರುತ್ತದೆ. ಆ ಫೆರೋಮೋನ್ ಜಾಡು ಹಿಡಿದು ಬರುವ ಗಂಡು ಕಾಳಿಂಗಗಳು ಹೆಣ್ಣನ್ನು ಆಕರ್ಷಿಸಲು ಒಂದು ವಿಶೇಷವಾದ ನೃತ್ಯ ಮಾಡುತ್ತವೆ. ಇದರಲ್ಲಿ ಯಾವ ಕಾಳಿಂಗ ಗೆಲ್ಲುತ್ತದೆ, ಆ ಗಂಡು ಕಾಳಿಂಗ ಹೆಣ್ಣಿನೊಂದಿಗೆ ಮಿಲನ ಕ್ರಿಯೆಯಲ್ಲಿ ತೊಡಗುತ್ತದೆ. ಒಮ್ಮೆ ಇವುಗಳ ಮಿಲನ ಕ್ರಿಯೆ ಪೂರ್ತಿಯಾದ ಒಂಬತ್ತೇ ವಾರದಲ್ಲಿ ಹೆಣ್ಣು ಕಾಳಿಂಗ ಮೊಟ್ಟೆ ಇಡುವ ಹಂತಕ್ಕೆ ತಲುಪುತ್ತದೆ. ಒಂಬತ್ತು ವಾರ ಪೂರ್ತಿಯಾಗುತ್ತಿದ್ದಂತೆ ಹೆಣ್ಣು ಮೊಟ್ಟೆ ಇಡಲು ಪ್ರಾರಂಭಿಸುತ್ತದೆ. ಒಂದು ಹೆಣ್ಣು ಕಾಳಿಂಗ ಪ್ರತಿ ವರ್ಷ ಹನ್ನೆರಡರಿಂದ ಅರವತ್ತು ಮೊಟ್ಟೆಗಳನ್ನು ಇಡುತ್ತದೆ. ಸ್ನೇಹಿತರೆ, ಕೆಲವೊಮ್ಮೆ ಹೆಣ್ಣು ಕಾಳಿಂಗ ಸರ್ಪ ಮೊಟ್ಟೆ ಇಡುವುದಕ್ಕಾಗಿ ಮೆದುವಾದ ತರಗೆಲೆಗಳಿಂದ ಗೂಡು ಕಟ್ಟಿಕೊಳ್ಳುತ್ತದೆ. ಇದಕ್ಕೆ ಗಂಡು ಕಾಳಿಂಗ ಕೂಡ ಸಹಾಯ ಮಾಡುತ್ತದೆ. ಕೆಲವು ಕಾಳಿಂಗ ಸರ್ಪಗಳು ಹೊಲದ ಬೇಲಿಗಳಲ್ಲಿ ಬಂಡೆಗಳ ಕೆಳಗೆ ಗೂಡುಗಳನ್ನು ಕಟ್ಟಿಕೊಳ್ಳುತ್ತವೆ. ಇನ್ನು ಈ ಕಾಳಿಂಗ ಸರ್ಪಗಳು ಮಾತ್ರ ಗೂಡನ್ನು ಕಟ್ಟಿ ಮೊಟ್ಟೆ ಇಟ್ಟು ಮರಿ ಮಾಡುವ ಏಕೈಕ ಸರೀಸೃಪಗಳಾಗಿವೆ. ಮೊಟ್ಟೆಯಿಟ್ಟ ಮೇಲೆ ಸುಮಾರು ತೊಂಬತ್ತು ದಿನಗಳವರೆಗೆ ಅಲ್ಲೇ ಇದ್ದು ಮೊಟ್ಟೆಗಳ ರಕ್ಷಣೆಯನ್ನು ಮಾಡುತ್ತಿರುತ್ತವೆ. ಇದು ತನ್ನ ದೇಹದಿಂದ ಕಂಪನಗಳನ್ನು ಹೊರಡಿಸಿ ಮೊಟ್ಟೆಗಳಿಗೆ ಕಾವನ್ನು ಭರಿಸುವ ಕೆಲಸ ಮಾಡುತ್ತಿರುತ್ತದೆ. ಆ ಸಮಯದಲ್ಲಿ ಗಂಡು ಕೂಡ ಗೂಡಿನ ಅಕ್ಕಪಕ್ಕದಲ್ಲೇ ಇರುತ್ತದೆ. ಇನ್ನೇನು ಮೊಟ್ಟೆಗಳಿಂದ ಮರಿಗಳು ಹೊರಗೆ ಬರುತ್ತವೆ ಎನ್ನುವ ಸಂದರ್ಭವನ್ನು ಗ್ರಹಿಸಿ ತಾಯಿ ಕಾಳಿಂಗ ಮೊಟ್ಟೆಗಳನ್ನು ಬಿಟ್ಟು ದೂರ ಹೋಗುತ್ತದೆ. ತಾಯಿ ಕಾಳಿಂಗ ಸರ್ಪವು ಮೊಟ್ಟೆ ಇಟ್ಟ ದಿನದಿಂದ ಅವುಗಳು ಮರಿಗಳಾಗಿ ಹೊರಗೆ ಬರುವವರೆಗೂ ಅವುಗಳನ್ನು ಕಾಯುತ್ತಿದ್ದು ಏನನ್ನು ತಿನ್ನದೆ ಹಾಗೆ ಬದುಕಿರುತ್ತದೆ. ಇನ್ನು ಇವುಗಳು ಸ್ವಭಕ್ಷಕ ಹಾವುಗಳಾಗಿರುವುದರಿಂದ ತನ್ನ ಮರಿಗಳನ್ನೇ ತಿನ್ನಬಹುದು ಎಂಬ ಭಯದಿಂದಾನೋ ಅಥವಾ ಬೇರೆ ಇನ್ಯಾವುದೋ ಕಾರಣಕ್ಕೂ ತನ್ನ ಮರಿಗಳನ್ನೇ ಬಿಟ್ಟು ಹೊರಟು ಹೋಗುತ್ತದೆ. ಒಮ್ಮೆ ತೊಂಬತ್ತು ದಿನ ಪೂರ್ತಿಯಾದ ಮೇಲೆ ಮೊಟ್ಟೆಗಳಿಂದ ಮರಿಗಳು ಹೊರಗೆ ಬರಲು ಪ್ರಾರಂಭಿಸುತ್ತವೆ. ಹುಟ್ಟಿದಾಗ ಆ ಮರಿಗಳ ದೇಹ ಹದಿನಾರರಿಂದ ಹದಿನೆಂಟು ಇಂಚಿನಷ್ಟು ಉದ್ದವಿರುತ್ತದೆ. ಇನ್ನು ಈ ಕಾಳಿಂಗ ಸರ್ಪದ ಮರಿಗಳು ಆಗ ತಾನೇ ಮೊಟ್ಟೆಯಿಂದ ಹೊರಬಂದಿದ್ದವಾದರೂ ತಮ್ಮನ್ನು ತಾವೇ ರಕ್ಷಣೆ ಮಾಡಿಕೊಳ್ಳುವಷ್ಟು ಸಕ್ಷಮವಾಗಿದ್ದು ಪ್ರಾರಂಭದ ದಿನದಿಂದಲೇ ಹೆಡೆ ಎತ್ತಿ ದಾಳಿ ಮಾಡಲು ತಯಾರಾಗಿರುತ್ತವೆ. ಬಹುಶಃ ಇವುಗಳ ತಾಯಿ ಇವುಗಳನ್ನು ಬಿಟ್ಟು ಹೋಗಲು ಇದೇ ಕಾರಣ ಇರಬಹುದೇನೋ. ಮೊಟ್ಟೆಗಳಿಂದ ಆಚೆ ಬಂದ ಸ್ವಲ್ಪ ಹೊತ್ತಿನಲ್ಲೇ ಆ ಮರಿಗಳು ತಮ್ಮ ಜೀವನ ಪ್ರಯಾಣಕ್ಕೆ ಹೊರಟು ಬಿಡುತ್ತವೆ. ತಮ್ಮ ಹೊಟ್ಟೆಪಾಡಿಗಾಗಿ ಸಣ್ಣ ಪುಟ್ಟ ಜೀವಿಗಳನ್ನು ಹಿಡಿದು ತಿನ್ನುತ್ತವೆ. ಆದರೆ ಮೊಟ್ಟೆಯಿಂದ ಹೊರಬಂದ ಎಲ್ಲಾ ಮರಿಗಳು ಬದುಕುಳಿಯುವುದಿಲ್ಲ. ಏಕೆಂದರೆ ಅವುಗಳ ತಾಯಿ ಅವುಗಳ ಜೊತೆಗೆ ಇಲ್ಲದೇ ಇರುವ ಕಾರಣ ಆಹಾರದ ಕೊರತೆಯಿಂದಾಗಿಯೋ ಅಥವಾ ಬೇರೆ ಅಪಾಯಕಾರಿ ಪ್ರಾಣಿ ಪಕ್ಷಿಗಳ ಆಕ್ರಮಣಕ್ಕೋ ಇಲ್ಲ ಇತರ ಸ್ವಭಕ್ಷಕ ಹಾವುಗಳಿಗೋ ಬಲಿಯಾಗಿ ಹೋಗುತ್ತವೆ. ಈ ಎಲ್ಲಾ ಸವಾಲುಗಳನ್ನು ಎದುರಿಸಿ ಬದುಕಿದ ಚಿಕ್ಕ ಮರಿಗಳು ನಾಲ್ಕರಿಂದ ಆರು ವರ್ಷಗಳ ನಂತರ ವಯಸ್ಕ ಹಂತಕ್ಕೆ ತಲುಪುತ್ತವೆ. ಆ ಸಮಯದಲ್ಲಿ ಅವುಗಳ ಉದ್ದ ಮೂರರಿಂದ ಏಳು ಫೀಟ್ಗಳವರೆಗೆ ಬೆಳೆಯುತ್ತದೆ. ಆದರೆ ಕಾಳಿಂಗ ಸರ್ಪದಲ್ಲಿ ಅತಿ ದೊಡ್ಡ ಹಾವುಗಳು ಹದಿನೆಂಟು ಫೀಟ್ಗಳವರೆಗೆ ಬೆಳೆದುಕೊಳ್ಳುತ್ತವೆ. ಒಮ್ಮೆ ಸಂಪೂರ್ಣವಾಗಿ ವಯಸ್ಕ ಹಂತಕ್ಕೆ ತಲುಪಿದ ಮೇಲೆ ಇಲಿಗಳು, ಮೊಟ್ಟೆಗಳು, ಇತರ ಪ್ರಾಣಿಗಳು ಇವುಗಳ ಆಹಾರವಾಗುತ್ತವೆ. ಸ್ನೇಹಿತರೆ, ಕಾಳಿಂಗ ಸರ್ಪಗಳು ಸ್ವಭಕ್ಷಕ ಹಾವುಗಳಾಗಿದ್ದು ಇತರ ಹಾವುಗಳನ್ನು ತಿಂದು ಬದುಕುತ್ತವೆ. ಇವುಗಳು ಬೇರೆ ಬೇರೆ ಹಾವುಗಳ ಮೇಲೆ ಆಕ್ರಮಣ ಮಾಡುವ ವಿಧಾನ ಬೇರೆ ಬೇರೆಯಾಗಿರುತ್ತದೆ. ಇನ್ನು ಇವುಗಳ ಜೀರ್ಣಕ್ರಿಯೆ ಸ್ವಲ್ಪ ನಿಧಾನಗತಿಯಲ್ಲಿರುವುದರಿಂದ ಒಮ್ಮೆ ಬೇಟೆಯಾಡಿದ ನಂತರ ಸುಮಾರು ದಿನಗಳವರೆಗೆ ಬೇಟೆಯಾಡುವಂತಹ ಅವಶ್ಯಕತೆ ಇರುವುದಿಲ್ಲ.
ವೀಕ್ಷಕರೇ, ಈ ಕಾಳಿಂಗ ಸರ್ಪಗಳು ಸಾಮಾನ್ಯವಾಗಿ ಮೂವತ್ತು ವರ್ಷಗಳ ಜೀವಿತಾವಧಿಯನ್ನು ಹೊಂದಿವೆ. ಕಾಳಿಂಗ ಸರ್ಪದ ಮತ್ತೊಂದು ವಿಶೇಷ ಗುಣವೆಂದರೆ ಇದು ತನ್ನ ದೇಹದ ಮೂರನೇ ಒಂದು ಭಾಗದಷ್ಟು ನೆಲದಿಂದ ಮೇಲಕ್ಕೆ ಹೆಡೆಯನ್ನು ಎತ್ತಿ ನಿಲ್ಲುತ್ತದೆ. ಇವುಗಳು ಪ್ರಾಣಿಗಳ ಅಥವಾ ಮನುಷ್ಯನ ಮೇಲೆ ತಕ್ಷಣ ದಾಳಿ ಮಾಡುವುದಿಲ್ಲ. ಬದಲಾಗಿ ಬುಸುಗುಡುತ್ತಾ ಶತ್ರುಗಳನ್ನು ಅಥವಾ ಮನುಷ್ಯರನ್ನು ಹೆದರಿಸುತ್ತವೆ. ಆಗಲೂ ಹೆದರದಿದ್ದಾಗ ಅವುಗಳಿಂದ ತನಗೆ ಅಪಾಯ ಇದೆ ಎಂದು ತಿಳಿದು ಆಕ್ರಮಣ ಮಾಡುತ್ತವೆ. ಇವುಗಳ ಒಂದು ಬಾರಿಯ ವಿಷದಿಂದ ಇಪ್ಪತ್ತರಿಂದ ನಲವತ್ತು ವಯಸ್ಕ ಮನುಷ್ಯರನ್ನು ಸಾಯಿಸಬಹುದಾಗಿದೆ. ಒಂದು ವಿಶಾಲವಾದ ಆನೆಯನ್ನು ಎರಡರಿಂದ ಮೂರು ಗಂಟೆಯಲ್ಲಿ ಸಾಯಿಸುವಷ್ಟು ತೀವ್ರತೆಯನ್ನು ಇವುಗಳ ವಿಷ ಹೊಂದಿರುತ್ತದೆ. ಇದರ ವಿಷ ಹೃದಯದ ರಕ್ತನಾಳಗಳನ್ನು ಹಾಳು ಮಾಡುವುದರಿಂದ ಅನಿರೀಕ್ಷಿತ ಉಸಿರಾಟದ ವೈಫಲ್ಯದಿಂದಾಗಿ ಸಾವು ಸಂಭವಿಸುತ್ತದೆ. ಕಾಳಿಂಗ ಸರ್ಪದ ಕಡಿತದ ಚಿಕಿತ್ಸೆಗಾಗಿ ನಿರೋಧಕವನ್ನು ಥೈಲ್ಯಾಂಡಿನ ರೆಡ್ ಕ್ರಾಸ್ ಸಂಸ್ಥೆ ತಯಾರಿಸಿದೆ. ಇನ್ನು ಈ ಕಾಳಿಂಗ ಸರ್ಪವನ್ನು ಭಾರತದ ರಾಷ್ಟ್ರೀಯ ಸರೀಸೃಪವೆಂದು ಪರಿಗಣಿಸಲಾಗಿದೆ. ವೀಕ್ಷಕರೇ, ಈ ಭೂಮಿ ಎಲ್ಲಾ ತರದ ಜೀವಿಗಳಿಗೆ ಆಶ್ರಯ ತಾಣವಾಗಿದೆ. ಆದರೆ ಸ್ವಾರ್ಥದಿಂದ ಕೂಡಿದ ಮನುಷ್ಯ ತನ್ನ ಉಳಿವಿಗಾಗಿ ಸಾಕಷ್ಟು ಜೀವ ಪ್ರಭೇದಗಳಿಗೆ ಪ್ರತ್ಯಕ್ಷ ಅಥವಾ ಪರೋಕ್ಷವಾಗಿ ಹಾನಿಯುಂಟು ಮಾಡುತ್ತಿದ್ದಾನೆ. ಅದನ್ನು ಸರಿ ಮಾಡಿಕೊಳ್ಳುವ ಹೊಣೆ ನಮ್ಮದಾಗಿದೆ. ಸ್ನೇಹಿತರೆ, ಇದಿಷ್ಟು ಹಾವುಗಳ ರಾಜ ಎಂದು ಕರೆಯಲ್ಪಡುವ ಕಾಳಿಂಗ ಸರ್ಪದ ಬಗ್ಗೆ ನಾವು ನಿಮಗೆ ತಿಳಿಸಿಕೊಟ್ಟ ಮಾಹಿತಿ. ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ವಿಡಿಯೋ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಈ ರೀತಿಯ ಇನ್ನೊಂದು ವಿಡಿಯೋ ಮೂಲಕ ಮತ್ತೆ ಸಿಗುವ. ನಮಸ್ಕಾರ.